ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ chukkivcheluvu ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನೊಂದು ಸ್ವಾರಸ್ಯಕರ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೌದು, ಎಲ್ಲರ ಮನೆ ದೋಸೆನೂ ತೂತು ಯಾಕೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಮಾಡೇ ಇರ್ತೀರಾ ಖಂಡಿತ. ಹೌದು ಫ್ರೆಂಡ್ಸ್, ದೋಸೆ ಎಷ್ಟು ಪ್ರಸಿದ್ಧಿ ಅಂದರೆ ನಮ್ಮ ದೇಶದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ದೋಸೆ ತುಂಬ ಪ್ರಸಿದ್ಧಿಯಾಗಿದೆ. ಅದರಲ್ಲೂ ತರಾವರಿ ದೋಸೆಗಳಿದ್ದಾವೆ. Masala dosa, rava dosa, set dosa, onion dosa, plain dosa, appam, ಹೆಸರುಬೇಳೆ ದೋಸೆ, ಹೀಗೆ ಹೇಳ್ತಾ ಹೋದರೆ ಸುಮಾರು ನೂರಾರು ಥರದ ದೋಸೆಗಳು ನಮಗೆ ಸಿಗುತ್ತೆ. ಆದರೆ ನಮ್ಮ ಪ್ರಶ್ನೆ ಏನಂದರೆ, ಈಗ ನಾವು ಒಂದೇ ದೋಸೆ ಹಿಟ್ಟನ್ನು ನಲ್ಲಿ ಇಡ್ಲಿನೂ ಮಾಡ್ತೀವಿ, ದೋಸೆನೂ ಮಾಡ್ತೀವಿ. ಆದರೆ ನಾವು ದೋಸೆ ಮಾಡಿದಾಗ ಮಾತ್ರ ನಮಗೆ ತೂತುಗಳು ಬೀಳುತ್ತೆ ದೋಸೆ ಮೇಲೆ. ಅದೇ ಇಡ್ಲಿ ಮಾಡಿದಾಗ ನಮಗೆ ತೂತುಗಳು ಬರಲ್ಲ. ಯಾಕೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ದೋಸೆ ಹಿಟ್ಟನ್ನು ನಾವು ಹೇಗೆ ತಯಾರಿಸ್ತೀವಿ? ಅಕ್ಕಿ ನೆನೆಸಿ, ಉದ್ದು ಎಲ್ಲ ನೆನೆಸಿ ರುಬ್ಬಿ ತಯಾರಿಸ್ತೀವಿ. ಆಗ ರುಬ್ಬಿದಾಗ ಏನಾಗುತ್ತೆ, ನಾವು ಅದಕ್ಕೆ ನೀರು ಸೇರಿಸಿರ್ತೀವಿ. ಅಂದರೆ ದೋಸೆ ಹಿಟ್ಟು ಒಂದು ದ್ರವ ರೂಪದಲ್ಲಿರುತ್ತೆ, ಲಿಕ್ವಿಡ್ ಫಾರ್ಮಲ್ಲಿರುತ್ತೆ. ಸೊ ಏನಾಗುತ್ತೆ ಅಂದರೆ, ಈ ದೋಸೆ ಹಿಟ್ಟನ್ನು ನಾವು ಕಾದ ತಾವಲಿ ಮೇಲೆ ಹಾಕ್ತೀವಿ. ಅದು ಈ ದೋಸೆ ಮಾಡೋಕ್ಕೆ ಮುಂಚೆ ನಾವು ಹಿಂದಿನ ದಿನ ರುಬ್ಬಿಟ್ಟು ಅದು ಒಂದು ಫರ್ಮೆಂಟ್ ಆಗಿರುತ್ತೆ, ಹುದುಗು ಬಂದಿರುತ್ತೆ. ಸೊ ಮಾರನೇ ದಿನ ನಾವು ಅದನ್ನು ಕಾದ ತವಾ ಮೇಲೆ ಹಾಕ್ತೀವಿ. ಆಗ ಏನಾಗುತ್ತೆ ಅಂದರೆ, ಈ ದೋಸೆನಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದರ ಜೊತೆಗೆ ಈ ಕಾರ್ಬನ್ ಡೈಆಕ್ಸೈಡು ಫಾರ್ಮ್ ಆಗಿರುತ್ತೆ. ಸೊ ಹಾಗಾಗಿ ಕಾದ ತಾವಲಿ ಮೇಲೆ ನಾವು ದೋಸೆ ಹಿಟ್ಟನ್ನು ಹಾಕಿದಾಗ ಏನಾಗುತ್ತೆ, ಆ ನೀರಿನ ಕಣಗಳು ಆ ಬಿಸಿಗೆ ಆವಿಯಾಗಿ ಹೋಗೋಕ್ಕೆ ಶುರು ಆಗುತ್ತೆ. ಅಂದರೆ ಆ ದೋಸೆ ಹಿಟ್ಟಲ್ಲಿ ಏನಾಗುತ್ತೆ, ಬೈಂಡಿಂಗು ಕಡಿಮೆ ಇರುತ್ತೆ. ಒಂದಕ್ಕೊಂದು ಹಿಡ್ಕೊಳ್ಳೋ ಶಕ್ತಿ, ಅಣುಗಳು ಒಂದಕ್ಕೊಂದು ಹಿಡ್ಕೊಳ್ಳೋ ಶಕ್ತಿ ಕಡಿಮೆ ಆದಾಗ ಏನಾಗುತ್ತೆ, ಏಕೆಂದರೆ ಅಲ್ಲಿ ನೀರಿನ ಅಂಶ ಇರೋದ್ರಿಂದ ಬಿಸಿ ಬಿಸಿ ತ ಕಾವಲಿ ಮೇಲೆ ನಾವು ದೋಸೆ ಹಿಟ್ಟನ್ನು ಹಾಕಿದಾಗ ಆ ಬಿಸಿಗೆ ನೀರೆಲ್ಲ ಆವಿಯಾಗಿ ಹೊರಗೆ ಹೋಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಆವಿಯಾಗಿ ಹೋದ ಕಡೆಯಲ್ಲೆಲ್ಲ ನಮಗೆ ಒಂದೊಂದು ತೂತು ಬೀಳ್ತಾ ಹೋಗುತ್ತೆ. ದೋಸೆ ಹಿಟ್ಟು ಹೆಚ್ಚು ತೆಳುವಾದಷ್ಟೆಲ್ಲ ನಮಗೆ ಆ ತೂತುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ಇಡ್ಲಿ ಮಾಡುವಾಗ ಏನಾಗುತ್ತೆ, ನಾವು ಇಡ್ಲಿಯನ್ನು ನೇರವಾಗಿ ಕಾವಲಿ ಮೇಲೆ ಹಾಕೋದಿಲ್ಲ. ನಾವು ಅದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಕುಕ್ಕರಲ್ಲಿಟ್ಟು ಆ ಒಂದು ಹಬೆಯಲ್ಲಿ ನಾವು ಅದು ಬೇಯಿಸೋದ್ರಿಂದ ನೀರು ಆವಿಯಾಗಿ ಹೋಗೋದಕ್ಕೆ ಅಲ್ಲಿ ಸ ಸಾಧ್ಯತೆಗಳು ಇರೋದಿಲ್ಲ. ಹಾಗಾಗಿ ಅದರಲ್ಲಿ ನಮಗೆ ಹೋಲ್ಸ್ ಅಥವಾ ರಂಧ್ರಗಳು ಬೀಳೋದಿಲ್ಲ. ಇದು ವೈಜ್ಞಾನಿಕವಾದ ಕಾರಣ.
ಅದರಿಂದಲೇ ಹೇಳೋದು ಎಲ್ಲರ ಮನೆ ದೋಸೆನೂ ತೂತೆ ಅಂತ. ಅದು ಇದು ಒಂದು ಪ್ರಸಿದ್ಧವಾದ ಗಾದೆ ಮಾತು ಸಹ ಹೌದು. ಯಾರಾದರೂ ಏನಾದರೂ ತಪ್ಪು ಮಾಡಿ ಇನ್ನೊಬ್ಬರು ಅದನ್ನು ಕಿಚಾಯಿಸಿದ್ರೆ ಅವಾಗ ಹೇಳ್ತಾರೆ, ಏ ಪರವಾಗಿಲ್ಲ ಬಿಡು, ಎಲ್ಲರ ಮನೆ ದೋಸೆನೂ ತೂತೆ, ನಮ್ಮ ಮನೇಲಾದರೂ ದೋಸೆ ತೂತು, ನಿಮ್ಮ ಮನೆ ಕಾವಲಿನೇ ತೂತು ಅಂತಲೂ ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ನೀಡೋದು ಉಂಟು. ಹಾಗೆ ಫ್ರೆಂಡ್ಸ್, ನಾವು ಯಾರೂ ಪರ್ಫೆಕ್ಟ್ ಅಲ್ಲ. ಹಾಗಾಗಿ ಎಲ್ಲರಲ್ಲೂ ಯಾವುದಾದ್ರೂ ಒಂದು ಎರಡು ನೆಗೆಟಿವ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವತ್ತೂ ಇನ್ನೊಬ್ಬರನ್ನು ಅಲ್ಲಗಳೆಯೋದಾಗಲಿ ಮಾಡಬಾರ್ದು. ಇನ್ನೊಬ್ಬರ ತಪ್ಪನ್ನು ಎತ್ತಾಡೋದು ಬೇಡ, ನಮ್ಮಲ್ಲಿರೋ ತಪ್ಪುಗಳನ್ನು ನಾವು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಅದಕ್ಕೆ ಹೇಳೋದು ಎಲ್ಲರ ಮನೆ ದೋಸೆನೂ ತೂತೆ ಅಂತ. ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. Thank you, ನಮಸ್ತೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸಿ you, bye.